ಈಗಾಗಲೇ ನೀವು ಸರ್ಕಾರಿ ನೌಕರರು ಹೌದು, ರಾಜಕೀಯದಾಗ ಗುರುತಿಸ್ಕೊಂಡಂತ ವ್ಯಕ್ತಿನೂ ಹೌದು. ಮುಂದೊಂದು ದಿನ ಅವಕಾಶ ಸಿಕ್ಕರ ನೀವು ರಾಜಕೀಯಕ್ಕೆ ಪ್ರವೇಶ ಮಾಡೋಕ್ಕೊಂದು ಅವಕಾಶ ಸಿಕ್ತಂದ್ರ ನೀವು ಸರ್ಕಾರಿ ನೌಕರರಾಗೇ ಕಾರ್ಯನಿರ್ವಹಿಸ್ತಿರೋ ಅಥವಾ ನೀವು ರಾಜಕೀಯಕ್ಕೆ ಬರ್ತಿರೋ?
ಏನ್ ಹೇಳ್ಬೇಕಪ್ಪ ಅಂತಂದ್ರೆ, ಪ್ರಯತ್ನಕ್ಕೂ ಪ್ರಾರ್ಥನೆಗೂ ತುಂಬಾ ವ್ಯತ್ಯಾಸ ಇದೆ. ಪ್ರಯತ್ನ ವಿಫಲವಾಗಬಹುದು, ಆದ್ರೆ ಪ್ರಾರ್ಥನೆ ವಿಫಲವಾಗಲ್ಲ. ಆ ರೀತಿ ಭಗವಂತ ಅವಕಾಶ ಕೊಡ್ತಾನೆ, ಯಾವುದೇ ಆಗಲಿ. ಈ ಒಂದು ಅವಕಾಶ ಕೊಟ್ಟನ, ಅದನ್ನು ಸಮರ್ಪಕವಾಗಿ ನಿರ್ವಹಿಸ್ಕೊಂಡು ಬರ್ತಾ ಇದ್ದೇನೆ. ಮುಂದಿನ ದಿನಗಳಲ್ಲಿ ಕೂಡ ಆ ಭಗವಂತ ವರನು ಕೊಡಲ್ಲ, ಶಾಪನು ಕೊಡಲ್ಲ ಅನ್ನುವಂತೆ ಆ ಅವಕಾಶ ಕೊಟ್ಟರು ಕೂಡ ಆ ಅವಕಾಶಕ್ಕೂ ಕೂಡ ನಾನು ಸಿದ್ಧನಾಗಿದ್ದೇನೆ. ಯಾವುದೇ ಸಂದರ್ಭ ಬಂದರೂ ಕೂಡ ಸಿದ್ಧನಾಗಿದ್ದೇನೆ.
ಅಂದ್ರೆ ಇದು ನಮಗ ಅರ್ಥ ಆಗ್ಲಿಲ್ರಿ. ಅಂದ್ರೆ ನೀವು ಈಗ ಜಾಬೇ ಕಂಟಿನ್ಯೂ ಮಾಡ್ತಿರೋ ಅಥವಾ ನೀವು ರಾಜಕೀಯನೇ ಕಂಟಿನ್ಯೂ ಮಾಡ್ತೀರೋ, ನೇರವಾಗಿ ಹೇಳ್ಬೇಕಾಗ್ತದೆ.
ಅದು ಭಗವಂತನ ಇಚ್ಛೆ. ಸದ್ಯಕ್ಕೆ ನಾನಂತೂ ಇದರಲ್ಲಿದ್ದೀನಿ. ಭಗವಂತ ಅದು ಅವಕಾಶ ಕೊಟ್ಟರು ಕೂಡ ಅದರಲ್ಲೂ ಕೂಡ ನಾನು ಕಾರ್ಯನಿರ್ವಹಿಸಕ್ಕೆ ತಯಾರಿದ್ದೀನಿ. ನನ್ನ ಕುಟುಂಬನೂ ಕೂಡ ನನಗೆ ಅದಕ್ಕೆ ಜೊತೆ ಬೆಂಬಲ ಆಗಿದೆ ಅಂತ ಹೇಳಿ ನಾನು ಅರ್ಥ ಮಾಡ್ಕೊಂಡಿದ್ದೀನಿ.